ಯುವಕ ಮಂಡಲದ ಪರವಾಗಿ ನೀವೇನು ಹೇಳ್ತೀರಿ ಮೇಡಮ್?
ನಾಯಕವಾಡಿ ಶ್ರೀ ಚೆನ್ನಬಸವೇಶ್ವರ ಯುವಕ ಮಂಡಲದವರು ಈ ಒಂದು 2025ನೇ ಇಸ್ವಿಯಲ್ಲಿ ಒಂದು ಸುವರ್ಣ ಸಂಗಮ ಅನ್ನುವಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ಯುವಕರೆಲ್ಲರೂ ಸೇರಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಯುವಕರ ಪಡೆ ನೋಡಿದರೆ ತುಂಬ ಖುಷಿ ಅನಿಸ್ತದೆ. ಈ ಒಂದು ಯುವಕ ಮಂಡಲದವರು ಇಲ್ಲಿ ಭಾಗವಹಿಸುವಂಥ ಕಾರ್ಯಚಟುವಟಿಕೆ ನೋಡಿದರೆ ಎಲ್ಲ ಯುವಕ ಮಂಡಲದವರು ಕೂಡ ಇದೊಂದು ಉತ್ತಮವಾದಂಥ ಮಾದರಿಯಾದಂಥ ಯುವಕ ಮಂಡಲ ಅಂತ ಹೇಳ್ಬೋದು. ಮತ್ತು ಈ ಒಂದು ಕಾರ್ಯಕ್ರಮ ವಿನೂತನ ಮತ್ತು ಜನಮಾನಸದಲ್ಲಿ ಚಿರಸ್ಮರಣೀಯವಾದಂಥ ಒಂದು ಕಾರ್ಯಕ್ರಮನು ಅಂತ ಕೂಡ ಹೇಳ್ಬೋದು. ಅದಲ್ಲದೆ ಈ ಯುವಕ ಮಂಡಲದಲ್ಲೂ ಕೂಡ ನಾನು ಇಲ್ಲಿ ಗುಜ್ಜಾಡಿ ಶಾಲೆಯ ಹತ್ತಿರ ಗುಜ್ಜಾಡಿ ಶಾಲೆ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದೇನೆ. ನಮ್ಮ ಶಾಲೆಗೂ ಕೂಡ ಈ ಯುವಕ ಮಂಡಲದವರಿಂದ ಅನೇಕ ಪ್ರಯೋಜನಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ ನೀಡಿದ್ದಾರೆ. ಇನ್ನು ಮುಂದೆಯೂ ಕೂಡ ಇವರ ಸಹಕಾರ ಹೀಗೆ ಇರಲಿ ಅಂತೇಳಿ ನಾನು ಈ ಒಂದು ಇದರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಒಂದು ಸುವರ್ಣ ಸಂಗಮ ಕಾರ್ಯಕ್ರಮವು ಜನವರಿ 3, 4, 5ನೇ ತಾರೀಕಿನಂದು ಪ್ರಾರಂಭಗೊಳ್ಳಲಿದ್ದು, ನಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ, ಊರಿನ ದೊಡ್ಡ ಹಬ್ಬದಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಅದನ್ನು ಸಂಭ್ರಮಿಸೋಣ. ಹಾಗೆ ಎಲ್ಲ ಊರಿಗೂ ಇದೊಂದು ಮಾದರಿಯಾದ ಯುವಕ ಮಂಡಲವನ್ನು ಎತ್ತಿ ತೋರಿಸುವಲ್ಲಿ ನಾವೆಲ್ಲರೂ ಶ್ರಮಿಸೋಣ ಅಂತ ಹೇಳ್ತಾ, ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದವನ್ನು ಯುವಕ ಮಂಡಲದವರಿಗೂ ಕೂಡ ಹಾಗೂ ಮಾಧ್ಯಮ ವರ್ಗದವರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.